Back to my YouTube channel. ಇವತ್ತು ನಮ್ಮ ಪಾಪುಗೆ ತಿರ್ಗಡೆ ನವರಾತ್ರಿ ಸ್ಪೆಷಲ್ ಮಾಡ್ತಾಯಿದ್ದೀವಿ, ಓಕೆನಾ? ಇವಾಗ ಅರೇಂಜ್ ಮಾಡ್ತಾಯಿದ್ದೀವಿ. ಏ, ಏನು ಮುಟ್ಬಿಡು ಬಾರೋ. ಏ ಬುಟ್, ಅವರೆಲ್ಲ ಬಿಡ್ಸೋರು ನಡಿ.
Hi guys.
Aunty, aunty. ಗುಡ್ಲಿ.
One more I will take and come.
ನಿಧಾನ ನಿಧಾನ ಮುಟ್ಬಿಟ್ಟಿರ.
ಏ.
ಬೇರೆ ಏನಾರು ಆಯ್ತಾ ಅಂತ ನೋಡ್ತಾ ಇದ್ದೀನಿ. ವಾವ್, ಇದೇ ಬೇಕಾಗಿರೋದು ನನಗೆ ಆ್ಯಕ್ಚುಲಿ. ಈ ಸ್ಕ್ರೀನ್ ಏನು ಬೇಡ. ಬೇಕೇನೆ ಸ್ಕ್ರೀನ್ ಹರ್ಷಿತಾ?
ಗ್ರೀನ್ ಇದ್ರೆ ಎತ್ಕೊಬರ್ಬೇಕು.
ಈಗ ಹೇಳಿದ್ದೀನಿ ಗೈಸ್. ಹರ್ಷಿತಾ, ಇದೈತಿ ಕಣಿ. ಅಯ್ಯೋ, ಇಲ್ಲೇ ಅವಲ್ಲಿ ಎಲ್ಲ ಕಾಸು ಕೊಟ್ಟು ಬೇರೆ ತಂದೆ. ಎತ್ಕೊ. SLV ಡೆಕೋರೇಷನ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಅಲ್ಲಿ ಯಾವ ನೋಡು.
ಈಗ ಆಮೇಲೆ ಹಾಕ್ತೀನಿ, ಬನ್ನಿ. ಇವಾಗ ಇಲ್ಲೇ ಬಿದ್ದಾವೆ ಎಲ್ಲ. ಏ, ಮೊಳೆ ಅವೇ ಇದ್ರಲ್ಲಿ.
ಮೊಳೆ ಎಲ್ಲ ಕಣಲೆ.
ಏ, ಅಲ್ಲಿ ಶಿದಕ್ಕ ಐತೆ.
ನಿನ್ನೆ ಕಣೆಲ್ಲ ಮಲಗಿಸೋದು ಯಾಕೆ ನಾನು ತೊಳ್ದು ತೊಳ್ದು.
ಅಕ್ಕ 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 ಅಕ್ಕ.
ಏ, ಹುಳ ಆಡ್ತಾಳೆ. ಇರಬ್ಬರಿಗೆಲ್ಲ ಎದುರಿಸ್ಬಿಡ್ತಾಳೆ ಆಂಟಿ. ಇಟ್ಕೊಳಕ ನೋಡುವ. ಇವಳಿಂದ ನಾನು ಎದುರಿಸ್ತಾ ಇದ್ದೀನಿ. ಏ ತಾತಪ್ಪ ಅಲ್ಲ ಹೂವ.
ಇಲ್ಲ.
ದೊಡ್ಡದಾಗೆ ಇರ್ಲಿ ಶಿದಕ್ಕ, ನೆಲ ಎಲ್ಲ ದೂರ.
ಏ, ಅದೇ ಕಣೆ ತಾತಪ್ಪ.
ಎಲ್ಲಿ?
ಅಲ್ಲಿ, ಈ ಕಡೆ. ಇಲ್ಲಿ ಇಲ್ಲಿ ಈ ಮೂಲೆಯಲ್ಲದೆ ನೋಡಲ್ಲಿ.
ಅಲ್ಲಿ ಅಲ್ಲಿ.
ಹೆಂಗೆ ಗೈಸ್, ಹರ್ಷಿತ ನಂಗೆ.
ಹೂವು ಕುಂಡ್ರಿಸೆ, ಹೂವು ಅಂತ ಸೊಪ್ಪಿಸೆ, ಹೂವು ಕೂತ್ಕೋತದೆ.
ನಾನು.
ಏನಮ್ಮ? ಓನಮ್ಮ?
ಒಂಚೂರು ಕೈಯಲ್ಲಿ ಹಿಡ್ಕೊ, ಎತ್ತದಕ್ಕ.
ಸೀದೋಕ ನಿನ್ ಗೀಟ ಪಯ್ಯ ಇಲ್ಲ ಹೊಟ್ಟೈತ್ ಬಾವ.
ಬರಕ್ಕಾಯ್ತು, ತಿಳ್ಕೊಳಕ್ಕ.
ಅಮ್ಮ ಎತ್ತಮ್ಮ ಅಂತೈತೆ. ಬರ ಬರ ಬರ, ಈ ಕಡೆ ಆಚೆ ಆಚೆ ಬಾ. ಬರಮ್ಮ ಆಚೆ. ಇಲ್ಲ ಇಲ್ಲ, ಇಲ್ಲೇ ಇದೆ ಅಕ್ಕ. ಒದ್ರುತಿ ಆ ಕಡೆ ಹೊಡಿಯಕ್ಕ, ತಿರ್ಗಾ ಮನೆ ಒಳಗೆ ಬರ್ತದೆ. ಇಲ್ಲ, ಇಲ್ಲೇ ಐತೆ. ಹಾಂ, ಹೋಗ್ಲಿಲ್ಲ. ಅಲ್ಲಿ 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 ಐತೆ, ಇಲ್ಲ ಐತೆ.
ಇಲ್ಲ ಆಯ್ತು ಶ್ರೀಲಂಕ, ನನ್ನ ಕಡೆ ಐತಿ.
ಇಲ್ಲ ಐತೆ ಕಣಕ್ಕ, ಇಲ್ಲಿ ಮಧ್ಯ, ಇಲ್ಲಿ ಅಲ್ಲಿ.
ಬಿಟ್ಟು ಐತೆ ಇಲ್ಲ ಯಾಕೋ ಅದನ್ನು.
ಅಲ್ಲಿ. ಏಯ್, ಇಲ್ಲೇ ಬಾ.
ತಿರ್ಗಾ ಅದಕ್ಕೆ ತಿರ್ಗಕ್ ನಡಿ ಆ ಕಡೆ. ಸೀತಕ್ಕ ನೋಡ್ಕೊ, ಚೆನ್ನಾಗಿರೋ ಕಡೆ ಯಾವ್ದೈತೆ ಎಲ್ಲ ಏನ್ ಕೊಳೆ ಮಾಡಿಕ್ಕೋ. ಇಲ್ಲಿ ಚೆನ್ನಾಗೈತೆ ನೋಡು. ಹಾ, ಅಲ್ಲೇ ಅದು ಚೆನ್ನಾಗೈತೆ.
ಹಾಯ್ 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 ಮಾಡು. ಆ ಹೇಳಮ್ಮ.
ಏ, ಅದು ಬಿಟ್ರೆ ನಿನ್ ಮೇಲೆ ಆಟಾಡ್ಕೊ ಬರೋದು, ಹುಷಾರು.
ನಮಗೆ ಈ ಸಲ ಸ್ವಲ್ಪ ರಿಸ್ಕ್ ಆಯಿತು, ಯಾಕಂದರೆ ನಮ್ಮ ಪಾಪು ಈ ಸಲ ತುಂಬಾ ಹಠ ಮಾಡ್ತಾಯಿದ್ಲು. ಎಲ್ಲ ರೆಡಿ ಮಾಡಿದ್ವಿ, ಎಷ್ಟೇ ಮಲಗಿಸಿದ್ರು ಮಲ್ಕೋತಾನೇ ಇರಲಿಲ್ಲ. ಯಪ್ಪ, ಈ ಸಲನೇ ಕಷ್ಟ ಆಗಿದ್ದು ನಮಗೆ. 6 ಮಂತ್ಸ್ ಇನ್ನೇನು ಕಂಪ್ಲೀಟ್ ಆಯ್ತಾಯ್ತಲ್ವ, ಅದಕ್ಕೆ ಹಿಂಗೆ ಸ್ವಲ್ಪ ಜೋರಾಗ್ಬಿಟ್ಟಿದ್ದಾಳೆ. ಸೈಲೆಂಟ್ ಅಂದ್ಕೊಂಡಿದ್ವಿ, ಇವಾಗ ವೈಲೆಂಟ್ ಆಗಿಬಿಟ್ಟಿದ್ದಾಳೆ. ಹಂಗೂ ನಮ್ಮ ಆಂಟಿ ನೋಡ್ಕೋತಾಯಿದ್ರು ಲಾಸ್ಟಲ್ಲಿ ರೆಡಿ ಮಾಡೋಣ ಅಂತ. ಲಾಸ್ಟಲ್ಲೇ ರೆಡಿ ಮಾಡಿದ್ರು ಫುಲ್ಲು. ನಾವು ಮಾಡಿದ್ದು ವೀಳ್ಯದೆಲೆ ಅಲಂಕಾರ. ನಮ್ಮ ಏರಿಯಾದಲ್ಲಿ ನಮ್ಮ ಗ್ರಾಮ ದೇವತೆ ಅಲಂಕಾರನೇ ನಾನು ಮಾಡ್ತಾ ಇರೋದು. ಮಾಮೂಲಿ ನವರಾತ್ರಿ ಅಲಂಕಾರನೇ, ಆದರೆ ನಮ್ಮ ಗ್ರಾಮ ದೇವತೆಗೆ ಯಾವುದು ಅಲಂಕಾರ ಮಾಡ್ತಾರೋ ಬಾಣಂತಮಾರಮ್ಮ ದೇವಿಗೆ ಸೇಮ್ ಅದೇ ಥರ ನಾನು ಮಾಡ್ತಾ ಇರೋದು. ನಮಗೆ ಈ ಥೀಮ್ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ಡ್ರೆಸ್ ಅಷ್ಟೇ ಮಾಮೂಲಿ ವೇಲಲ್ಲಿ ಆದರೆ ಉಡ್ಸ್ಬಿಡ್ಬೋದು, ಆದರೆ ವಿಲೇದಲ್ಲಲ್ವ ಸ್ವಲ್ಪ ನಮಗೆ ಕಷ್ಟ ಆಯಿತು. ಮತ್ತು ಟೈಮು ನಾವು 4 ಓ ಕ್ಲಾಕಿಗೆ ಮಾಡಿದ್ದು, ನೈಟ್ ಆಗಿಬಿಟ್ರೆ ಫೋಟೋಸ್ ಚೆನ್ನಾಗಿ ಬರೋಲ್ಲ ಅಂತ ನಾವು ಲೈಟಿಂಗ್ಸ್ಗೆ ಅಣ್ಣಂಗೆ ಹೇಳಿದ್ವಿ ಒಬ್ರಿಗೆ. ಅದನ್ನು ನಾವು ಇನ್ನೊಂದು ಥೀಮ್ಗೆ ಹಾಕೋಣ, ಲೈಟಿಂಗ್ಸಿಗೆ ಜಸ್ಟು ಸಿಂಪಲಾಗಿ ಮಾಡ್ಕೊಳ್ಳೋಣ ಈ ಥೀಮ್ನ, ಲೇಟ್ ಆಗೋಯ್ತು. ಆಮೇಲೆಲ್ಲ ಆತ್ರ ಆತ್ರ ಆಗೋಯ್ತು, ಏನೂ ತಂದಿರಲಿಲ್ಲ ನೀಟಾಗಿ. ಅದಕ್ಕೇ ಚೆನ್ನಾಗಿ ಮಾಡಿದ್ದೀವಿ. ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತೇನಿಲ್ಲ, ಚೆನ್ನಾಗಿ ಬಂದೈತೆ. ಅಂದರೆ ಹೆಂಗೋ ಬಂತು ಸದ್ಯ ಆ ಥೀಮಲ್ಲಿ. ನಮ್ಮ ಬಾಂಟ್ಮರಮ್ಮನಿಗೂ ಇದೆ ಅಲಂಕಾರ ಫಸ್ಟ್ ಮಾಡೋದು, ವೀಳ್ಯದೆಲೆ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಬನ್ನಿ ಕನಕಪುರಕ್ಕೆ ಒಂದ್ಸಲ, ಬಾಂಟ್ಮರಮ್ಮ ಟೆಂಪಲ್ಗೆ ಒಂದ್ಸಲ ವಿಸಿಟ್ ಮಾಡಿ ಗಾಯ್ಸ್.
ಅವೇ ಶ್ರೀಲಂಕಾ ಅದು ಬೇಡವೇ? ತಗೋ, ಆ ಕಡೆ ಒಂದು. ಹಾಕಕ್ಕ ಇನ್ನೂ ಅವೇ.
ಒಳ್ಳೆ ಕೊಂಬೆ ಮನ್ಗೆ.
ಈ ಚಿಕ್ಕ ಕೈತೆ ಅವು ಕೈತೆ, ಈ ಚಿಕ್ಕ ಕೈತೆ. ಹಾಂ, ಅಲ್ಲವೇ ನೋಡು.
ನಾನೆಲ್ಲ ನಮ್ಮ ಮೈಕ್ಳಿಗೆಲ್ಲ ಹಿಂಗೆ ಮಾಡಲೇ ಇಲ್ಲ.
ಹಸ್ರದ್ದು ಎತ್ಕೊಬರೋದಕ್ಕ, ಹಸ್ರದು ಹಸ್ರದು ಏನು
ಹಾಂ ಸಿದ್ದು, ನಮ್ಮ ಮೈಕ್ಳಿಗಾಗೆಲ್ಲ ಹಿಂಗೆ ಮಾಡಲೇ.
ಇದಕ್ಕ ಅದು ಎತ್ಕೊಬರೋದು ಚೆನ್ನಾಗಿರ್ತದೆ ಹಸ್ರದು. ನಿಮ್ಮವ್ವ ನಿಂಗೆ ಸರಿ ಹೋಯ್ತು. ಸಾಕು, ಒಂದೇ ಅಲ್ವೇ? ಈ ಗಂಟೆಗಳು ಒಂದು ಅರೇಂಜ್ ಮಾಡ್ತೀನಿ ನೋಡಿ ಈಗ.
ಈ ಕಡೆ ಮೂರು ಇಕ್ಬಿಡು ಅದೇ ಥರ.
ನಮಗೆ ಡೆಕೋರೇಷನ್ಗೆ ಐಟಮ್ಸ್ ಬೇಕಂತ ಏನಿಲ್ಲ, ಎಲ್ಲ ನಮ್ಮ ಅಣ್ಣಂದೇ ಇದೆ. ಎಲ್ಲ ಆರ್ಡ್ರು ಕೊಟ್ಟೋಗಿತ್ತು, ಅದಕ್ಕೆ ಇಷ್ಟೇ ಇದ್ದಿದ್ದು. ನಾವು ನಮ್ಮ ಅಣ್ಣಂಗೆ ಮಂಟಪ ಥರ ಕಂಬಗಳು ಹೇಳಿದ್ವಿ ಆ ಕಡೆ ಈ ಕಡೆ, ಇಲ್ಲೇ ಇತ್ತು, ನಿನ್ನೆವರೆಗೂ ಇತ್ತು. ಇವತ್ತು ಆರ್ಡ್ರು ಬಂದೈತೆ ಅಂತ ಎತ್ಕೊಂಡು ಹೊರ್ಟೋದ್ರು. ನಾನು ಆತಿ ಅದನ್ನು ಇಷ್ಟಪಟ್ಟಿದ್ದೆ, ಆದರೆ ಅದು ಸಿಕ್ಕಿಲ್ಲ. ಹೆಂಗೋ ಈ ಹೂವುಗಳಿತ್ತು, ಈ ಹೂವುಗಳಲ್ಲಿ ಮಾಡಿದ್ವಿ. ಆರ್ಡ್ರ್ ಇಲ್ಲ ಅಂದಿದ್ದಿದ್ರೆ ಎಲ್ಲ ಇರ್ತಿತ್ತು, ಆರ್ಡ್ರ್ ಇತ್ತಲ್ಲ ಅದಕ್ಕೆ ಆರ್ಡ್ರಿಗೆಲ್ಲ ಎತ್ಕೊಂಡು ಹೋಗಿದ್ರು. ಹೆಂಗೋ ಇಷ್ಟರಲ್ಲೇ ಚೆನ್ನಾಗಿ ಬಂತು ಮಾತ್ರ, ಫ್ರೇಮ್ ಥರ ಇತ್ತು ನಾನು ಮಾಡಿರೋದು ಐಟಮ್ಸು ಎಲ್ಲ ನಾವೇ ಮಾಡಿರೋದು ಗೈಸ್, ಯಾರ ಹೆಲ್ಪು ಇಲ್ಲ. ನಾನು, ನಮ್ಮ ಅಕ್ಕ, ನನ್ನ ತಂಗಿ ಮಾಡಿರೋದು, 3 ಜನ ಸೇರಿಕೊಂಡು. ಯಪ್ಪ, ಈ ಸಲನೇ ಕಷ್ಟ ಆಗಿದ್ದು ನಮಗೆ. ಇನ್ನು ನೆಕ್ಸ್ಟು ಥೀಮ್ ಹೆಂಗೆ ಮಾಡಿಸ್ಕೋತಾಳೋ ಏನೋ ಅಂತ ಗೊತ್ತಿಲ್ಲ, ಆದರೂ ಮಾಡೇ ಮಾಡ್ತೀನಿ ಗೈಸ್.
ಹಾಂ, ಸೀದಾ ಇನ್ನೇನು ಬೇಡ, ವೇಸ್ಟ್ ಅನ್ಕೋತೀನಿ.
ವಾ, ಒಳ್ಳೆ ಮಗಳು.
ತಲೆನಾ?
ಏನಕ್ಕ ಇವಳು?
ಲೇ, ಅದಕ್ಕೆ ನನ್ನ ಕೈ ಹಿಡ್ಕೊಳ್ಳ ನೀನು.
ಹಿಂಗಕ್ಕ ಹಿಂಗೆ ಫಸ್ಟ್ ಹಾಕು, ಹಿಂದೆ ಬೇಡ, ಹಿಂದೆ ಬೇಡ, ಮನ್ಗಿಸಲ್ವೇ?
ನಾವು ಇದರಲ್ಲೇ ಮಾಡ್ತಾಯಿದ್ವಿ ನೋಡಿ. ಹೆಂಗೆ ಹಾಕಿದ್ರು ಕೀಳ್ತಾಯಿದ್ಲು. ನಮಗೆ ಹಾಕೋಕ್ಕೆ ಆಗ್ತಾಯಿರ್ಲಿಲ್ಲ. ನನಗಂತೂ ಅಳು ಬಂದಂಗೆ ಆಗೋಯ್ತು. ಯಪ್ಪ, ಮಾಡಿಸ್ಕೋತಾಳ ಮಾಡಿಸ್ಕೊಳ್ಳಲ್ವೋ ಅಂತ ಬೇಜಾರೇ ಆಗೋಯ್ತು ಈ ಸಲ. ಹಂಗೂ ಹೆಂಗೋ ಕಷ್ಟಪಟ್ಟಿಂದ ಹಾಡು ಹಾಕಿ, ಇನ್ಫೋಬೆಲ್ಸ್ ಅಂತ ಹಾಡು ಹಾಕಿ, ಅದನ್ನು ರೈಮ್ಸ್ ಹಾಕಿ ಮಾಡಿದ್ವಿ. ಒಂದು ಕಿತ್ತರೆ ಇನ್ನೊಂದು ಕಿತ್ಕೊಬಿಡೋಳು. ನಮಗಂತೂ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಲಾಸ್ಟ್ ವೇಲಲ್ಲಿ ಮಾಡಿಬಿಡೋಣ, ಅದು ವಿಳೆದೆಲೆ ಕಿತ್ತರೂ ಪರವಾಗಿಲ್ಲ, ಕಿತ್ತರೆ ವೇಲೆ ಗ್ರೀನ್ ಕಲರ್ ಅಲ್ವಾ ಕಾಣಿಸುತ್ತೆ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿ ಗ್ರೀನ್ ಕಲರ್ ದುಪ್ಪಟ್ಟ ಎತ್ಕೊಂಡು ಮಾಡಿದ್ದು. ಯಪ್ಪ, ಈ ಸಲ ಕಷ್ಟ ಅಂದರೆ ಕಷ್ಟ ಆಗೋಯ್ತು. ನೋಡಿ, ಈ ಥರ ನಿಮ್ಗೊಂದು ಹಾಕಿದ್ದೀನಿ ನೋಡಿ ಇಲ್ಲಿ. ವೇಲೆಯಲ್ಲಿ ಸೀರೆ ಥರ ಕಚ್ಚೆ ಥರ ಹಾಕಿ ಮಾಡಿದ್ವಿ. ಯಾಕಂದರೆ ವಿಳೆದೆಲೆ ಬಿದ್ದೋದ್ರೂ ವೇಲ್ ಕಾಣಿಸುತ್ತೆ ಗ್ರೀನ್ ಕಲರು ಅಂತ ನೋಡ್ಕೊಂಡು ಮಾಡಿದ್ದು. ಅವಳಿಗೆ ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ, ಮಲ್ಕೋತಾ ಇಲ್ಲ. ಆಟ ಆಡ್ ಮಲಗಿಸಿದ್ರು ಮಲ್ಕೋತಾ ಇಲ್ಲ. ಹೆಂಗೋ ಮಾಡಿದ್ವಿ.
ನಕ್ ನಕಣ ಜಗ್ಗಿ ನಕ್ ನಕಣ ಜಗ್ಗಿ ನಕಣ ನಕ್ ನಕಣ ಜಗ್ಗಿ
ಅಕ್ಕ, ಇದು ಹಾಕು, ಕಾಣಿಸ್ಲಿ ತುಳಸಿ ಯಾರ ಐತೆ ಅಂತ.
ಜಗ್ಗಿ ನಕಣ ನಕ್ ನಕಣ ಜಗ್ಗಿ ನಕಣ ನಕ್ ಜಗ್ಗಿ ನಕಣ ನಕ್ ನಕ್ ಜಗ್ಗಿ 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 ನಕಣ ನಕಣ ಜಗ್ಗಿ ನಕಣ ನಕ್ ಜಗ್ಗಿ ನಕಣ ನಕ್.
ಗಿನಕನ ನಕ್ಕ ನಕ್ಕನ ಅವಳಿಗೊಂದು ಹಾಕು ತಗೋ. ಶೀತಕ್ಕ, ಇದು ತತ್ತಿಂದ ಮೇಲ್ ಬರ್ಲಿ.
ಎಲ್ಲ ರೆಡಿ ಆದಮೇಲೆ ಇನ್ನೇನು ಫೋಟೋಸ್ ತೆಗಿಬೇಕು ಅನ್ನೋಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಕಟೌಟ್ಗಳನ್ನ ತಂದ್ಬಿಟ್ಟಿದ್ರು. ಅದನ್ನು ಒಳಗೆ ಹಾಕ್ಬೇಕಾಗಿತ್ತು. ಬೇಗ ಎತ್ತಿರಿ ಪಾಪುನ, ಆಯ್ತಾ ಎಲ್ಲ ಆಯ್ತಾ ಎಲ್ಲ, ಬೇಗ ತೆಗೀರಿ ಫೋಟೋಸು ಅಂತ ಹಿಂಸೆ ಕೊಟ್ಬಿಟ್ರು. ಲಾಸ್ಟ್ ಲಾಸ್ಟಲ್ಲೇ ಹಿಂಗಾಗುತ್ತೆ ಯಾವಾಗ್ಲೂ. ಚೆನ್ನಾಗೇ ಇರುತ್ತೆ, ಹಿಂಗಾಗ್ಬಿಡುತ್ತೆ. ಹಂಗೂ ಗೈಸ್ ಒಂದು 5, 6, 7, 8 ಫೋಟೋ ತೆಗ್ದಿದ್ದೀನಿ. ಒಟ್ಟು 30 ಫೋಟೋ ತೆಗ್ದಿದ್ದೀವಿ. 30 ಫೋಟೋದಲ್ಲಿ ಒಂದು 7 ಫೋಟೋ ಚೆನ್ನಾಗಿದೆ. 7 ಫೋಟೋದಲ್ಲಿ 3 ಫೋಟೋ ಹಾಕ್ತೀವಿ ಅಷ್ಟೇ. ಏನೋ ನಮ್ಮ ಖುಷಿಗೆ ನಾವು ಮಾಡ್ತೀವಿ. ಯಾರು ಏನು ಅಂದ್ಕೋಬೇಡಿ, ಏನು ಹಿಂಗೆಲ್ಲ ಮಾಡ್ತಾರೆ, ಪಾಪುಗೆ ದೃಷ್ಟಿ ಆಗಲ್ವಾ ಅಂತ. ದೃಷ್ಟಿ ಖಂಡಿತ ಆಗುತ್ತೆ. ನಾವು ದೃಷ್ಟಿ ಎಲ್ಲ ತೆಗಿತೀವಿ. ಯಾಕಂದರೆ ಈಗ ಮಾಡದೆ ಮುಂದಕ್ಕೆ ಅವ್ರು ಮಾಡಿಸ್ಕೊಳ್ಳಲ್ಲ. ಅವರು ದೊಡ್ಡವರಾದ್ಮೇಲೆ ಅಯ್ಯೋ ನಂಗೆ ಇದೆಲ್ಲ ಇಷ್ಟ ಇಲ್ಲ ಅಂತಾರೆ. ಮತ್ತು ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಬುದ್ಧಿ ಬಂದರೆ ಅಯ್ಯೋ ನಂಗೆ ಇದು ಚುಚ್ಚುತ್ತೆ ಹಂಗೆ ಹಿಂಗೆ ಅಂತಾರೆ. ಇವಾಗ ನಮ್ಮ ಖುಷಿ ನಾವು ನೋಡ್ಕೊಬಿಡ್ಬೇಕು. ಅವರು ಖುಷಿ ಪಡ್ತಾರೆ ಸ್ವಲ್ಪ ದೊಡ್ಡವರಾದ್ಮೇಲೆ ನಾವು ಇದೆಲ್ಲ ಇಟ್ಕೊಂಡಿದ್ರೆ, ಚೆನ್ನಾಗಿ ಮಾಡಿದ್ದಾರೆ ನಮಗೂ ಅಂತ. ಯಾರು ಏನೇ ಅಂದರೂ ನಾನು ಮಾಡ್ತೀನಿ ಗೈಸ್. ನಾನು ಯಾರ ಮಾತು ಕೇಳಲ್ಲ, ನಾನು ಕೇಳೋದು ಇಲ್ಲ. ಆಮೇಲೆ ಏನು ಅಂದರೆ ಎಲ್ಲರೂ ಏನು ಪಾಪುಗೆಲ್ಲ ಇವೆಲ್ಲ ಬೇಕಾ ಬೇಕಾ ಅಂತಾರೆ. ಅಯ್ಯೋ ನಮ್ಮ ಪಾಪು ನಮ್ಮಿಷ್ಟ, ಅಯ್ಯೋ ಅವ್ರಿಗೇನಾಗುತ್ತೋ ನನಗಂತೂ ಗೊತ್ತಿಲ್ಲ. ಆದರೆ ನಮಗೆ ಖುಷಿ ಇದು ಮಾಡೋದ್ರಿಂದ. ನೋಡೋರು ಖುಷಿ ಪಟ್ಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ನೋಡಬೇಡಿ ಅಷ್ಟೇ. Thank you guys. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಿಮಗೆ ಫೋಟೋಸ್ ನಾನು ಗುರುವಾರ ಅಪ್ಲೋಡ್ ಮಾಡ್ತೀನಿ. Thank you, bye.